ಶ್ರೀಕೃಷ್ಣ ಜನ್ಮಾಷ್ಟಮಿ ಹಾಗೂ ಸನ್ಮಾನ್ಯ ಶ್ರೀ ಮುರುಗೇಶ್ ಆರ್ ನಿರಾಣಿ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಹಸಿರು ಕ್ರಾಂತಿಯ ಹರಿಕಾರ, ರೈತ, ಯುವಕ, ಕಾರ್ಮಿಕ ಕಲ್ಯಾಣದ ನೇತಾರ, ಕೃಷ್ಣಯ್ಯ ನಾಡಿನ ಹೆಮ್ಮೆಯ ನಾಯಕರು ಎಂಆರ್ಎನ್ ನಿರಾಣಿ ಉದ್ಯಮ ಸಮೂಹ ಸಂಸ್ಥೆಗಳ ಮಾಲೀಕರು, ಸೃಷ್ಟಿಕರ್ತ ಹಾಗೂ ಕಷ್ಟ ಅಂತ ಹತ್ತಿರ ಬರುವ ಸಾವಿರಾರು ನೊಂದ ಜೀವಿಗಳಿಗೆ ಆಶ್ರಯ ನೀಡುವ ಆಪ್ತ ರಕ್ಷಕರು, ಈ ಮಣ್ಣಿನ ಹೆಮ್ಮೆಯ ನಾಯಕರು, ಸಾವಿರಾರು ಕಾರ್ಮಿಕ ಹಾಗೂ ರೈತಾಪಿ ವರ್ಗದ ಮತ್ತು ಅಭಿಮಾನಿಗಳ ಪಾಲಿಗೆ ಆರಾಧ್ಯ ದೈವ, ಈ ಮಣ್ಣಿನ ಹೆಮ್ಮೆ ನಾಯಕರಾದ ಶ್ರೀ ಮುರುಗೇಶ್ ಆರ್ ನಿರಾಣಿ ಅವರಿಗೆ 59ನೇ ಹುಟ್ಟುಹಬ್ಬದ ಶುಭಾಶಯಗಳು. ಅನಿಲ್ ಕುಮಾರ್ ಹೂಗಾರ್ ಸರ್, ಬಂಡಿ ಸರ್, ಮನೂರ್ ಸರ್, ಬಸು ಇಳಕಲ್ ಹಾಗೂ ನಿರಾಣಿ ಶುಗರ್ಸ್ WTP department ಎಲ್ಲ ಸ್ಟಾಫ್ ಹಾಗೂ ವರ್ಕರ್ಸ್, ಆ ದೇವರು ಇವರಿಗೆ ಆಯುಷ್ಯ ಆರೋಗ್ಯ ಕೊಡಲಿ, ಸದಾಕಾಲ ನಗುನಗ್ತಾ ಇರಲಿ ಎಂದು ಶುಭ ಹಾರೈಸಿದರು.